ನಿಮ್ಮ ಮೊದಲ ಪ್ರಶ್ನೆ, ಪ್ರತಿದಿನ ಒಣ ತೆಂಗಿನಕಾಯಿ ತಿಂದರೆ ಯಾವ ಪ್ರಯೋಜನವಾಗುತ್ತದೆ? ಆಪ್ಷನ್ಸ್: ಎ ಮರೆವು ಕಡಿಮೆ, ಬಿ ರಕ್ತಶುದ್ಧಿ, ಸಿ ಕೂದಲು ಹೊಳಪು ಮತ್ತು ಡಿ ಮೊಡವೆ ಕಡಿಮೆಯಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಮರೆವು ಕಡಿಮೆಯಾಗುತ್ತದೆ. ಪ್ರತಿದಿನ ಒಂದು ಚೂರು ಒಣ ತೆಂಗಿನಕಾಯಿ ತಿನ್ನುವುದರಿಂದ ಮರೆವು ಇದ್ದವರಿಗೆ ಅದು ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಯಾವ ರೀತಿಯ ಸಮಸ್ಯೆ ಇರುವವರು ಬದನೆಕಾಯಿ ತಿನ್ನಬಾರದು? Options: A piles, B jaundice, C ಮಧುಮೇಹ ಮತ್ತು ಡಿ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅಲರ್ಜಿ. ಅಲರ್ಜಿಯ ಸಮಸ್ಯೆ ಇರುವವರು ಯಾವುದೇ ರೀತಿ ಬದನೆಕಾಯಿಯ ಆಹಾರವನ್ನು ತಿನ್ನಬಾರದು. ಪ್ರಶ್ನೆ ಮೂರು, ಎತ್ತರವಾಗಿ ಬೆಳೆಯಲು ಹೆಚ್ಚು ಉಪಯುಕ್ತವಾಗುವ ಆಹಾರ ಯಾವುದು? ಆಪ್ಷನ್ಸ್: ಎ ರಾಗಿ, ಬಿ ಗೋಧಿ, ಸಿ ಅಕ್ಕಿ ಮತ್ತು ಡಿ ಜೋಳ. ಸರಿಯಾದ ಉತ್ತರ ಆಪ್ಷನ್ ಎ ರಾಗಿ. ರಾಗಿಯ ಆಹಾರಗಳನ್ನು ಪ್ರತಿ ವಾರಕ್ಕೆ ನಾಲ್ಕು ಬಾರಿ ಅಥವಾ ಮೂರು ಬಾರಿ ತಿನ್ನುತ್ತಿದ್ದರೆ ಅವರು ಎತ್ತರವಾಗಿ ಬೆಳೆಯಲು ತುಂಬ ಉಪಯುಕ್ತವಾಗುತ್ತದೆ. ಪ್ರಶ್ನೆ ನಾಲ್ಕು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ಗಳಿಸುವ ದೇವಸ್ಥಾನ ಯಾವುದು? Options: A Tirupati, B Dharmasthala, C Murudeshwar ಮತ್ತು ಡಿ ಕುಕ್ಕೆ ಸುಬ್ರಹ್ಮಣ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಕುಕ್ಕೆ ಸುಬ್ರಹ್ಮಣ್ಯ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ಗಳಿಸುವ ದೇವಸ್ಥಾನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವಾಗಿದೆ. ಪ್ರಶ್ನೆ ಐದು, ಭಾರತದ ಅತಿ ವೇಗವಾಗಿ ಚಲಿಸುವ ರೈಲು ಯಾವುದು? Options: A Shatabdi express, B Vande Bharat, C Gol Gumbaz ಮತ್ತು ಡಿ ರಾಜಧಾನಿ ಎಕ್ಸ್ಪ್ರೆಸ್. ಸರಿಯಾದ ಉತ್ತರ ಆಪ್ಷನ್ ಬಿ ವಂದೇ ಭಾರತ್. ಪ್ರಸ್ತುತ ಭಾರತದಲ್ಲಿ ಅತಿ ವೇಗವಾಗಿ ಚಲಿಸುವ ರೈಲು ಗಾಡಿ ಎಂದರೆ ಅದು ವಂದೇ ಭಾರತ್ ಆಗಿದೆ. ಪ್ರಶ್ನೆ ಆರು, ಯಾವ ದೇಶವು ಒಂದು ನದಿಯನ್ನು ಹೊಂದಿಲ್ಲ? Options: A Turkey, B Israel, C Saudi Arabia ಮತ್ತು ಡಿ ಕೀನ್ಯಾ. ಸರಿಯಾದ ಉತ್ತರ option C Saudi Arabia. Saudi Arabia ದೇಶವು ಕೃತಕವಾಗಿ ನದಿಗಳನ್ನು ಹೊಂದಿದೆ ಹೊರತು ಯಾವುದೇ ನೈಸರ್ಗಿಕ ನದಿಗಳು ಹೊಂದಿಲ್ಲ. ಪ್ರಶ್ನೆ ಏಳು, ಜಿ ಎಸ್ ಟಿ ಆರಂಭಿಸಿದ ಮೊದಲ ದೇಶ ಯಾವುದು? Options: A America, B France, C Bharat ಮತ್ತು ಡಿ ಇಂಗ್ಲೆಂಡ್.
ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಫ್ರಾನ್ಸ್ ದೇಶವು ಮೊದಲು ಜಿ ಎಸ್ ಟಿಯನ್ನು ಪ್ರಾರಂಭಿಸಿತು. ಪ್ರಶ್ನೆ ಎಂಟು, ಏಕತೆಯ ಪ್ರತಿಮೆಯನ್ನು ಯಾವ ವ್ಯಕ್ತಿಯ ರೂಪವಾಗಿ ನಿರ್ಮಿಸಲಾಗಿದೆ? Options A Gandhiji, B Nehru, C Vallabhbhai Patel ಮತ್ತು ಡಿ ತಿಲಕ್. ಸರಿಯಾದ ಉತ್ತರ ಆಪ್ಷನ್ ಸಿ ವಲ್ಲಭಾಯ್ ಪಟೇಲ್. ಏಕತೆಯ ಪ್ರತಿಮೆಯನ್ನು ವಲ್ಲಭಾಯ್ ಪಟೇಲ್ ವ್ಯಕ್ತಿಯ ರೂಪವಾಗಿ ನಿರ್ಮಿಸಲಾಗಿದೆ. ಪ್ರಶ್ನೆ ಒಂಬತ್ತು, ಭಾರತದ ಅತಿದೊಡ್ಡ ಮೃಗಾಲಯ ಯಾವುದು? Options A Gir, B Nagarahole, C Mysuru ಮೃಗಾಲಯ ಮತ್ತು ಡಿ ಅರಿಗರ್. ಸರಿಯಾದ ಉತ್ತರ ಆಪ್ಷನ್ ಡಿ ಅರಿಗರ್ ಮೃಗಾಲಯ. ಭಾರತದಲ್ಲಿ ಅತಿದೊಡ್ಡ ಮೃಗಾಲಯವೆಂದರೆ ಅದು ಅರಿಗರ್ ಮೃಗಾಲಯವಾಗಿದೆ. ಪ್ರಶ್ನೆ ಹತ್ತು, ಮುಖದ ಕಾಂತಿ ಹೊಳೆಯುತ್ತಿರಬೇಕಾದರೆ ಏನು ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್ ಎ ಗೆಣಸು, ಬಿ ಕ್ಯಾರೆಟ್, ಸಿ ಗೆಡ್ಡೆಕೋಸು ಮತ್ತು ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಮುಖದ ಕಾಂತಿ ಹೊಳೆಯುತ್ತಿರಬೇಕಾದರೆ ಎರಡು ದಿನಕ್ಕೆ ಒಮ್ಮೆಯಾದರೂ ಒಂದು ಕ್ಯಾರೆಟ್ ತಿನ್ನುವುದರಿಂದ ಅದು ತುಂಬ ಸಹಾಯ ಮಾಡುತ್ತದೆ.